ಸ್ವಾಮಿ, ಯಾತಕ್ಕಾಗಿ ಈ ರೀತಿ ಆಗಿದೆ ಈಗ? ಏನಾಯ್ತು ರೀ?
ಸೀತಾ, ಇದೆಲ್ಲ ಶ್ರೀಮಂತರು ಬಡವರಿಗೆ ಕೊಡುವ ಉಡುಗೊರೆ. ಇವರಿಗೆ ಕರುಣೆ ಎಂಬುದೇ ಇಲ್ಲ. ಕಟಕರಿಗಿಂತ ಕೀಳಾಗಿದೆ ಇವರ ಹೃದಯ.
ಸ್ವಾಮಿ, ಯಾಕೆ ಈ ರೀತಿ ಏತಕ್ಕಾಗಿ ಮಾಡ್ತಾ ಇದ್ದಾರೆ? ಹೇಳಿ ಸ್ವಾಮಿ, ಹೇಳಿ.
ನಾನು ಹೇಳುತ್ತೇನೆ ಬಾ ಸೀತಾ, ನಿನ್ನ ಗಂಡ ಸಾಲ ಮಾಡಿದ ಕಾರಣಕ್ಕಾಗಿ ಅಷ್ಟೇ ಅಲ್ಲ, ನಮ್ಮ ಶ್ರೀಮಂತ ಪ್ರೇಮರಾಜ್ ಅವರ ಮಗ ಕಿರಣ್ ಕುಮಾರ್ ಅವರ ಜೊತೆ ನಿಮ್ಮ ಶಿಲ್ಪಾಳ ಮದುವೆ ಮಾಡಿದ್ದಕ್ಕಾಗಿ.
ಶ್ರೀಮಂತ್ರೆ, ಯಾವುದೇ ಕಾರಣಕ್ಕೂ ನಮ್ಮ ಪತಿದೇವರ ಮೇಲೆ ಈ ರೀತಿ ಹೊಡೆಯಬೇಡಿ ನೀವು. ಏಕೆಂದ್ರೆ ನಿಮ್ಮ ಸಾಲ ತಾನೇ, ಈ ನಮ್ಮ ಮನೆಯಲ್ಲಾದ್ರೂ ಮಾರಿ ನಿಮ್ಮ ಸಾಲ ತೀರಿಸುತ್ತೇವೆ. ಯಾವುದಕ್ಕೂ ನನ್ನ ಪತಿದೇವರಿಗೆ ಈ ರೀತಿ ಶಿಕ್ಷೆ ಕೊಡಬೇಡಿ ಶ್ರೀಮಂತ್ರೆ, ಶಿಕ್ಷೆ ಕೊಡಬೇಡಿ ಅವರಿಗೆ.
ಎಲೇ ರಂಡೆ, ನೀನೇ ಅಲ್ವೇ ನಿನ್ನ ಮೈದುನನ ಕಡೆಯಿಂದ ನನಗೆ ಒದಗಿಸಿದವಳು? ಅಂದು ಆದ ಅವಮಾನ ನಾನಿನ್ನೂ ಮರೆತಿಲ್ಲ. ಈ ಅವಕಾಶಕ್ಕಾಗಿ ಕಾದು ಕುಳಿತಿದ್ದೆ. ಇಂದು ಬಂದಿತು ಈ ಶುಭ ದಿನ.
ಏ, ಎಂದು ಹೆಣವಾಗಿ ಬೀಳುತ್ತಿದ್ದೆ ನನ್ನ ಮೈದುನರ ಕೈಯಲ್ಲಿ ನೀನಂದು. ಆದ್ರೆ ಅಂದು ನನ್ನ ಮೈದುನನಿಗೆ ತಡೆ ನಿಲ್ಲಿಸಿದ್ದು ನಾನೇ. ಮತ್ತೆ ಇಂದು ಸೊಕ್ಕಿನಿಂದ ಮಾತಾಡಿದ್ದೆ ಆದ್ರೆ ಈ ನಿನ್ನ ಪರಿಣಾಮ ಬೇರೆ ಆಗ್ತಾ ಇದೆಯೋ?
ನಿನ್ನನ್ನು ಈಗಲೇ ಸುಟ್ಟು ಬಿಡುವೆ ಸೀತಾ. ನಾವು ಇಲ್ಲಿಂದ ಸುಮ್ಮನೆ ಹೊರಟು ಹೋಗಬೇಕಾದ್ರೆ ಈ ನಿನ್ನ ತುಂಬು ಗರ್ಭಿಣಿಯ ಸುಖದ ರುಚಿ ನೋಡಬೇಕಾಗುತ್ತದೆ.
ಎಲ್ಲೋ ಬಂಡ ನನ್ನ ಮಕ್ಕಳೇ, ಸಿಕ್ಕ ಸಿಕ್ಕಂತೆ ಮಾತನಾಡಿದ್ರೆ ನಿಮ್ಮ ರಕ್ತ ಕುಡಿದು ಬಿಡ್ತೀನಿ.
ಏ, ನೀನು ನಮ್ಮ ರಕ್ತ ಕೊಡುವುದಕ್ಕೆ ಮತ್ತೊಮ್ಮೆ ಈ ಜನ್ಮದಲ್ಲಿ ಹುಟ್ಟಿ ಬಂದರೂ ಸಾಧ್ಯವಿಲ್ಲವೆಂದು ತಿಳಿದುಕೋ. ನೋಡಿ, ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊತಾ ಇದ್ದೀನಿ ನಾನು. ಪ್ರೇಮರಾಜ ಶ್ರೀಮಂತರೇ, ನಮ್ಮ ಪತಿ ದೇವರನ್ನು ಬಿಟ್ಟು ಬಿಡಿ.
ರಕ್ತ ಕುಡಿಯಲು ನಿನ್ನನ್ನು ಜೀವಂತವಾಗಿ ಬಿಟ್ಟರಲ್ಲವೇ ಈ ಪ್ರೇಮರಾಜ್? ನಿನ್ನ ರಕ್ತ ಕುಡಿಯುತ್ತನೂ ಕನ್ಯಾ, ಗಂಡ ಹೆಂಡತಿಯ ಸೊಕ್ಕು ಬಹಳ ಇದೆ, ಇವರ ಸೊಕ್ಕನ್ನು ಅಡಗಿಸು.
ಸೀತಾ, ಸೀತಾ, ಸೀತಾ,
ಸ್ವಾಮಿ,
ಹತ್ತರು ಕರೆದರು ಕೇಳುವರಿಲ್ಲ ಈ ಜಗದಲ್ಲಿ. ಮಾನವ ಕುಲ ಮೋಸ ಮಾಡುತ್ತದೆಂದು ನೋಡಲಾಗದೆ ಗುಡಿ ಒಳಗ ಕಲ್ಲಾಗಿ ಕೂತಿರುವನು ಆ ದೇವರು. ಸೀತಾ, ನಾವು ದೇವರಲ್ಲಿ ಬೇಡಿ ಬಂದಿದ್ದು ಇಷ್ಟೇ. ಓ ದೇವ, ನಮಗೆ ಕೊಡುವ ಕಷ್ಟಗಳನ್ನು ಸಾಕು, ಇನ್ನು ಮುಂದೆ ಮತ್ತೊಬ್ಬರಿಗೆ ಈ ರೀತಿ ಕಷ್ಟ ಕೊಡಬೇಡ. ಸೀತಾ, ಸೀತಾ, ನಾನಿನ್ನು ಬದುಕಲಾರೆ. ತಾರೆ ನನ್ನ ಮಗುವನ್ನು ಕಣ್ಣಾರಿ ನೋಡಿ ಸಾಯುತ್ತೇನೆ.
ಸ್ವಾಮಿ, ಸ್ವಾಮಿ, ದಯವಿಟ್ಟು ಅಂತ ಮಾತನ್ನು ಮಾತಾಡಬೇಡಿ ನೀವು. ತಂದೆ ಪರಮೇಶ್ವರ, ಈ ಅನಾಥ ಬಡವರನ್ನ ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಯಾಕಪ್ಪ ತಂದೆ, ಈ ಬಡವರ ಮೇಲೆ ನಿನಗೆ ಕರುಣೆ ಎನ್ನುವುದೇ ಇಲ್ಲವೇ? ಇಂದು ಈ ಶ್ರೀಮಂತರ ಸಾಲದ ಆಸೆಗಾಗಿ ಗಂಡ ಹೆಂಡರಿಗೆ ಎಷ್ಟೊಂದು ಚಿತ್ರಹಿಂಸೆ ಕೊಡ್ತಾ ಇದ್ದಾರಲ್ಲ, ನಮ್ಮ ಪಾಲಿಗೆ ಕಣ್ಣ ತೆರೆದು ನೋಡಲಾರೆಯಾ ನೀನು ನಮ್ಮನ್ನು?
ಸೀತಾ, ನಿನ್ನ ಬಾಯಲ್ಲಿ ರಕ್ತ.
ಹೌದು ಸ್ವಾಮಿ, ಈ ಪಾಪಿಗಳು ಈ ರೀತಿ ಚಿತ್ರಹಿಂಸೆ ಕೊಡ್ತಾರೆ ಅಂತ ತಿಳಿದು ನಾನು ವಿಷ ಕುಡಿದು ಬಿಟ್ಟಿದ್ದೇನೆ ರೀ, ವಿಷ ಕುಡಿದು ಬಿಟ್ಟಿದ್ದೇನೆ ನಾನು. ಸ್ವಾಮಿ, ನಾನು ಮುತ್ತೈದೆಯಾಗಿ ಸಾಯಬೇಕು ಸ್ವಾಮಿ, ನಾನು ಮುತ್ತೈದೆಯಾಗಿ ಸಾಯಬೇಕು.
ಸೀತಾ, ನಿನ್ನ ಸಂತೋಷವೇ ನನ್ನ ಸಂತೋಷ. ನಿನ್ನಂತ ಹೆಂಡತಿಯನ್ನು ಪಡೆದು ನಿನಗೆ ಯಾವುದೂ ಸುಖ ಕೊಡಲಿಲ್ಲ. ಸೀತಾ, ಬರೇ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಯ್ತು. ಸೀತಾ, ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಯ್ತು.
ಇಲ್ಲ ಸ್ವಾಮಿ, ಇಲ್ಲ, ನೀವು ಬದುಕಬೇಕು, ಬದುಕಿ ಸಮಾಜದಲ್ಲಿ ಜಯ ಸಾಧಿಸಲೇಬೇಕು ನೀವು. ಯಾಕೆಂದ್ರೆ ಆ ಶ್ರೀಮಂತರು ಕೊಡುವ ಚಿತ್ರಹಿಂಸೆಗೆ ಸಹಿಸಿಕೊಳ್ಳಲಾರದೆ ನಾನು ವಿಷವನ್ನು ಸೇವಿಸಿದ್ದೇನೆ. ಅಯ್ಯೋ, ತುಂಬಾ ಸಂಕಟವಾಗ್ತಾ ಇದ್ದೀರಿ. ನಾನು ಬದುಕಿ ಉಳಿಯುವುದಿಲ್ಲ ಸ್ವಾಮಿ, ನಾನು ಬದುಕಿ ಉಳಿಯುವುದಿಲ್ಲ. ಅಮ್ಮ, ಸಂಕಟ, ನೋವು ಸ್ವಾಮಿ, ಅಯ್ಯವ್ವ, ತಾಳಲಾರೆ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.
ರಾಮ, ಸಮಾಧಾನ ತಂದುಕೋಪ. ದೇವರು ನಿನ್ನಂಥವನಿಗೆ ಇಂತಹ ತೊಂದರೆ ಕೊಡಬಾರದಿತ್ತಪ್ಪ, ಕೊಡಬಾರದು.
ಡಾಕ್ಟ್ರೇ, ನಾವು ದೇವರಲ್ಲಿ ಬೇಡಿ ಬಂದಿದ್ದು ಇಷ್ಟೇ. ಡಾಕ್ಟ್ರೇ, ನಂದೊಂದು ಮಾತು ನಡೆಸಿಕೊಡ್ತೀರಾ ಡಾಕ್ಟ್ರೇ? ನನ್ನ ತಮ್ಮ ತಂಗಿಗೆ ಈ ವಿಷಯವನ್ನು ತಿಳಿಸಿ ಈ ಅರಿಯದೆ ಹಸಗೂಸು ನಮ್ಮ ಒಡಿನಲ್ಲಿ ಬೆಳೆದು ದೊಡ್ಡವಳಾಗುವ ಭಾಗ್ಯ ಬೇಡಿ ಬಂದಿಲ್ಲ ಡಾಕ್ಟ್ರೇ, ಬೇಡಿ ಬಂದಿಲ್ಲ. ತೆಗೆದುಕೊಳ್ಳಿ ನನ್ನ ಮಗುವನ್ನು. ತನ್ನ ಲಕ್ಷ್ಮಣ ನನ್ನ ತಮ್ಮ ಬಂದರೆ ಕೊಟ್ಟು ಬಿಡಿ.
ಆಯ್ತು ರಾಮ. ರಾಮ, ಈ ನಿನ್ನ ಮಗು ಸತ್ತು ಹೋಗಿದೆಯಪ್ಪ, ಸತ್ತು ಹೋಗಿದೆ.
ಸೀತಾ, ಸೀತಾ, ನಿನ್ನ ಮಗಳು ನಿನ್ನ ಹತ್ತಿರ ಬಂದು ಬಿಟ್ಟಳು. ಅಯ್ಯೋ ದೇವರೇ, ಇದ್ದಿದ್ದಾದ ಒಂದು ಔಷಧ ಕುಡಿ ಬಿಡಬಾರದೆ. ಸೀತಾ, ಸೀತಾ.
ರಾಮ, ನೀನು ಹೊರಟು ಹೋದೆಯಾ? ದೇವರು ನಿನ್ನಂಥವನಿಗೆ ಇಂಥ ಅನ್ಯಾಯ ಎಸಗಬಾರದಿತ್ತು. ಈ ಊರಲ್ಲಿ ಯಾರನ್ನಾದರೂ ನೋಡಿ ಇವರ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡಬೇಕು.
ಬೆಳಗಿನ ಕಣ್ಣರು ತೆಗೆಸಿದೆವು, ಸೀತೆಯ ವೈಭವ ತಿಳಿಸಿದೆವು.